ಿರುವ ತಾಯಿಯಾಗಿ ಸೇರಿಬಿಟ್ಟೆ ಆ ಕಾವಿತ್ರಿ ಿ ಈ ದುರ್ಗಾಪುರದ ವಾರದಾರರನ್ನಾಗಿ ಮಾಡಿ ಆ ಪ್ರಚಂಡ ರಾವಣಿಗೆ ಒಂದು ಗತಿ ಕಾಣಿಸಲೇಬೇಕು ಿ ಗೌಡ ನಿನ್ನ ವಂಶದ ಗುಡುಗಳನ್ನು ಈ ಭೂಮಂಡಲದಲ್ಲಿ ಅಡಗಿಸಿದರೂ ಗುಡುವನಲ್ಲ ಈ ರಾವಣ ಬಹುದಿನಗಳ ಆಸೆಯಲ್ಲಿ ಈ ದೊರೆಯಾಗಿ ಬಡತನದಲ್ಲಿ ಬೆಳೆದ ನಿಂತ ನೀನು ಶೀತಾಳನನ್ನು ಆ ಮಾರು ಮಾರುವುದರಿ ಕದ್ದು ತಂದಂತೆ ತಂದು ನನ್ನ ಅರಮನೆಯ ಮಂಚದ ರಾಣಿಯಾಗಿ ಮಾಡಿ ಆನಂದ ಸಾಗರದಲ್ಲಿ ಕಾಲ ಕಳೆಯುವುದು ಬಹುದಿನಗಳ ಆಶೆ ಪೂರೈಸಬೇಕಾದರೆ ಕುರುಕ್ಷೇತ್ರದಲ್ಲಿ ಶ್ರೀಕೃಷ್ಣ ಪರಮಾತ್ಮರ ಪಾಂಡವರಿಗೆ ಜಯವಾಗಲೆಂದು ಪುತ್ರುವಚಕ್ಕೆ ಕೋಪಗೊಂಡ ವೀರ ಅಶ್ವಥಾಮರ ಪಾಂಡವರ ವಂಶದ ಗುಡುಗುಗಳನ್ನು ಕತ್ತರಿಸಿದಂತೆ ಇನ್ನ ವಂಶದ ಗುಡುಗಳನ್ನು ಕತ್ತರಿಸಿ ಲೋಕಲೆ ಆಡಿ ಇನ್ನೆಲ್ಲ ಆಸ್ತಿಗಳಿಗೆ ಸಹಿ ಮಾಡಿಸಿಕೊಂಡು ಎಂದನ್ನು ಯಮಲೋಕಕ್ಕೆ ಕಳಿಸಿ ಗರಿಯಾಗಿ ಬರೆಯಲೇಬಾರದು ಯಶ ದುರ್ಗಾಪುರದಲ್ಲಿ ಜನರು ಶಾಂತಿಯಿಂದ ಮಾಡಬೇಕಾದರೆ ಈ ವಂಶ ಕುಡಿಗಳನ್ನು ಕಾಪಾಡುವ ಬಾರ ನಿನ್ನ ಕುಡಿದ ತಾಯಿ ನೇ ಫಂಡದ ತಾಯಿಗೆ ಹೋದ ಜನರಿಗೆ ಶರಣಾಗಿ ನಿನ್ನ ಆಷ್ಟಿಕ ಪತ್ರಕ್ಕೆ ಸಹಿ ಮಾಡಿ ನಿನ್ನ ಕಣ್ಣಪ್ಪಗಳನ್ನು ನಾನು ಒಪ್ಪಸಿ ಎಲ್ಲ ಓರ್ತ ನಿನ್ನಂತ ದುಷ್ಟರಿಗೆ ನನ್ನ ಪ್ರಾಣ ವಂಚಿಸಿ ಈ ಕಣ್ಣಮಗಳನ್ನ ಒಪ್ಪಿಸಲಾರೆ ಹಾಗಾದರೆ ಮಗಿತ್ತು ನಿನ್ನ ಜೀವನದಲ್ಲ ಭಯನ ನೀನೆ ಚರುವೇ ಯಮಚಕ್ರನಾಗಿ ನಿನ್ನ प्राण ಪಕ್ಷಿಯನ್ನ ಕೆೆಯೆಯಲು ಹಿ ಮುಂಡೇಶ್ವರಿ ತಾತನು ತಾತನ ಕಾಲದಿಂದಲೂ ನ್ಯಾಯ ನೀತಿಗೆ ತರ ಮನೆತನದ ಜೋರ ಉಳಿಯಬೇಕಾದರೆ ಈ ಕಂದಮಗಳನ್ನು ರಕ್ಷಿಸುವ ನಮ್ಮ ಮನೆಯಲ್ಲಿ ನಂಬಿಗಸ್ತನಾಗಿ ದುಡಿಯುತ್ತಿರುವ ಶ್ರೀರಾಮಕುಮಾರ್ ದಂಪತಿಗಳಿಗೆ ಮಕ್ಕಳೆಲ್ಲ ಎಂದು ಕೊರಬುತ್ತಿದ್ದಾರೆ ಅವರ ಉಡಿಯಲ್ಲಿ ಹಾಕಿ ನನ್ನ ಆಸ್ತಿ ಹೆಸರಿಗೆ ರಸೆಗೆ ನಾನು